ప్రత్యాధి దేవత అంతర్యాని దేవత ఇలాగా ఒక్కొక్క గ్రహానికి మూడు మూడు దేవతలు ఉంటారు వాళ్ళందరికీ వచ్చేసి ప్రధానం ఉండండి లక్ష్మీనరసింహస్వామి

నమస్తే ఇది వస్తాను తీసుకుంటే మేము చెప్తూ ఉంటాము సార్ అందం పూజలు ಸತ್ಯನಾರಾಯಣ ಸ್ವಾಮಿ ಪೂಜಾತ್ಮ್ಯಲ್ಪ್ಯನ ಜನೂ ಸತ್ಯಸಂಕಲ್ಪ ಜೂಜೆಯ ಸತ್ಯಧೀಶಾ ವರ್ಣ ಪೂಜೆಯ ಪೂಜೆಯ सतवटा नैमा कण्ठे पूजयामी सत्योदराय नैमा बाउदर पूजयामी सत्यदरपाय नैमा बाउदय पूजयामी सत्यकामा नैमा पार्श्व पूजयामी सत्यश्रेष्ठाय नैमा पुष्टिदेव पूजयामी सत्यवरणाय नैमा वास्कन्दो पूजयामी सत्यशोराय नैमा बाउरूप पूजयामी सत्यक्षाय नैमा अष्ट पूजयामी सत्यसत्यता नैमा ऋतयमा वसुधाय नैमा वसुधारणेय नैमा कमलाय नैमा सत्य प्रवर्तन है मां सत्य उपाय है मां सत्य जेता है मां सत्य सहिता है मां सत्य विक्रम ने है मां सत्य नदी ने है मां सत्य निदा है मां सत्य अधिकार है मां सत्य कंत्र है मां सत्य काला है मां सत्य अवस्था है मां सत्य वसवे है मां सत्य निगाय है मां सत्य उत्तराय है सत्य ನಾರಾಯಣಾಹೇ ವಾಸುದೆ ಮಹಾದೇವೆ ಚ್ರಮೇಣ ಆನಂದಕರ್ಪೂರ ಮಂಗಳೀರ ದರ್ಶೆಯೇ ಸ್ವಸ್ತಿರಕ್ಷಾನ್ ಧಾರೇ ನಮಸ್ಕಾರ ಮೇವಿ ರಮಣಗೋವಿ

ಬೆಳಿಗ್ಗೆ ಸ್ವಾಮಿಯ ಒಂದು ಅಭಿಷೇಕ ಮತ್ತು ಅಲಂಕಾರ ಹಾಗೂ ಮತ್ತು ಗೋಪೂಜೆ ತದನಂತರ ಧ್ವಜಾರೋಹಣೆ ಆ ನಂತರ ಶ್ರೀ ಸತ್ಯನಾರಾಯಣ ಪೂಜೆ ಆನಂತರ ಹೋಮದ ಕಲಶ ಪೂಜೆಗಳು ಹಾಗೂ ದತ್ತಾತ್ರೇಯ ಹೋಮವನ್ನು ಮಾಡಿದ ನಂತರ ಎಲ್ಲರಿಗೂ ಮಹಾಪ್ರಸಾದವಾಗಿ ಅನ್ನ ಸಂತರ್ಪಣೆ ಮಾಡಲಾಯಿತು ತದನಂತರ ಈಗ ಸಾಯಂಕಾಲ ಈ ಶ್ರೀ ಅವರ ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿ ಸೇವೆಯಾಗಿ ಎಲ್ಲ ಬೀದಿಗಳಲ್ಲಿ ತಿರುಗಿ ಬರುತ್ತದೆ ಅದು ಪ್ರತಿಯೊಬ್ಬ ಮನೆಗೂ ಆ ದೇವರು ಅವ್ರ ಮನೆ ಮುಂದೆ ಬಂದು ಅವರಿಗೆ ಆಶೀರ್ವಾದ ಮಾಡಲೆಂದು ಈ ಒಂದು ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಕೃಪೆಗೆ ಎಲ್ಲರೂ ಪಾತ್ರ ಆಗಬೇಕಂತಂದೇಳಿ ನನ್ನ ಒಂದು ಮನವಿ ಹಾಗೂ ನಮ್ಮ ಒಂದು ಸಮಿತಿಯವರು ಭಾಳಷ್ಟು ಶ್ರಮವಹಿಸಿ ಪ್ರತ್ಯೇಕವಾಗಿ ನಮ್ಮ ಸೇವಾ ಸಮಿತಿಯ ದತ್ತಾತ್ರೇಯ ಸೇವಾ ಸಮಿತಿಯ ಟ್ರಸ್ಟ್ ಚೇರ್ಮನ್ ಆಗಿದ್ದಂಥ ಶ್ರೀ ಸುಧೀರ್ ಕುಮಾರ್ ಅವರು ಭಾಳಷ್ಟು ಇದಕ್ಕೆ ಶಕ್ತಿಯನ್ನು ಇಟ್ಟು ಮನಸ್ಸಿಟ್ಟು ಇದನ್ನು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಿರ್ತಾರೆ ಅವ್ರಿಗೂ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀನಿ ತದನಂತರ ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಸದಸ್ಯರಾದಂಥವರು ಶ್ರೀ ಶಿವರಾಜ್ ಕುಮಾರ್ ಪಾಟೀಲ್ ಆಗಿರ್ಬೋದು ಶ್ರೀ ಭಾಸ್ಕರ್ ಅವರಾಗಿರ್ಬೋದು ಶ್ರೀ ಬಾಲು ಅವರಾಗಿರ್ಬೋದು ಶ್ರೀ ಶ್ರೀನಿವಾಸ್ ಆಗಿರ್ಬೋದು ಹಾಗೂ ಸುನಿಲ್ ಅವರಾಗಿರ್ಬೋದು ಇವರೆಲ್ಲರೂ ಸೇರಿಕೊಂಡು ಇನ್ನು ಮುಂದಿನ ಒಂದು ದಿನಗಳಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರಗಳು ಅಂತಂದರೆ ನಾವು ಮುಖ್ಯವಾಗಿ ಕಲ್ಯಾಣ ವೇದಿಕೆಯನ್ನು ಏರ್ಪಾಡು ಮಾಡಬೇಕಂತಂದೇಳಿ ಭಾಳಷ್ಟು ದೊಡ್ಡ ಸಂಕಲ್ಪವನ್ನು ಇಟ್ಕೊಂಡಿದ್ದೀವಿ ಇದಕ್ಕೆ ಭಕ್ತಾದಿಗಳು ಅವರವರ ಒಂದು ಭಕ್ತಿಯಿಂದ ಯಾವ ರೀತಿಯಲ್ಲಿ ಸಹಕರಿಸ್ತಾರೆ ಅನ್ನೋದನ್ನು ನಾವು ವಿಚಾರ ಕಾದು ನೋಡ್ತಿದ್ವಿ ಆದರೂ ನಾವೆಲ್ಲರೂ ಕೂಡ ಇದಕ್ಕೆ ಸಂಕಲ್ಪಕ್ಕೆ ಬದ್ಧರಾಗಿ ಮೊಟ್ಟ ಮೊದಲಾಗಿ ಕಲ್ಯಾಣ ವೇದಿಕೆಯನ್ನು ಏರ್ಪಾಡು ಮಾಡಲಿಕ್ಕೆ ನಿಶ್ಚಯಿಸಿದ್ದೇವೆ ಅದೇ ರೀತಿಯಲ್ಲಿ ಈ ಒಂದು ದೇವಸ್ಥಾನದ ಮೇಲ್ಛಾವಣಿಯನ್ನು ಆರ್ ಸಿ ಸಿ ಆಗಿ ಮಾಡಬೇಕಂತಂದೇಳಿ ತದನಂತರ ಈ ಒಂದು ಕಾಂಪೌಂಡನ್ನು ಈ ಕರೆ ಬಂಡೆಗಳನ್ನು ತೆಗೆಸಿ ಒಳ್ಳೆಯ ಉತ್ತಮವಾದಂಥ ಕಾಂಪೌಂಡ್ ಆವರಣವನ್ನು ಮಾಡಬೇಕಂತಂದೇಳಿ ಕೂಡ ನಿಜ್ವಿ ಲಾಸ್ಟಿಗೆ ಈ ಒಂದು ದ ದೇವಸ್ಥಾನದ ಆವರಣ ಎಲ್ಲ ಮಣ್ಣು ಮುಳ್ಳುಗಳಿಂದ ಇರೋದನ್ನು ಸ್ವಚ್ಛಗೊಳಿಸಿ ಅದನ್ನು ಒಂದು ಟೈಲ್ಸ್ನಿಂದ ಈಗ ಕವರ್ ಮಾಡಿದರೆ ಒಳ್ಳೆಯದಾಗ್ತದೆ ಅಂತಂದೇಳಿ ಇದಕ್ಕೆಲ್ಲ ಇದಕ್ಕೋಸ್ಕರ ಈ ಸಮಸ್ತ ಬಳ್ಳಾರಿ ಭಕ್ತ ಜನರೆಲ್ಲರಿಗೂ ಕೂಡ ನಮ್ಮ ದತ್ತಾತ್ರೇಯ ಸೇವಾ ಸಂಸ್ಥೆಯವರ ವತಿಯಿಂದ ಒಂದು ಬೇಡಿಕೆ ತಮ್ಮ ಒಂದು ಭಕ್ತಿ ಕಾಣಿಕೆಗಳನ್ನು ಈ ದೇವಸ್ಥಾನಕ್ಕೆ ತಮ್ಮ ತೋಚಿದಂಥ ರೀತಿಯಲ್ಲಿ ಕೊಟ್ಟು ಸಹಕರಿಸಿ ಆ ದತ್ತದೇವನ ಕೃಪೆಗೆ ಪಾತ್ರ ಆಗಬೇಕಂತಂದೇಳಿ ಕೇಳ್ಕೊತಿದ್ದೇನೆ ಜೈ ಗುರುದೇವ ದತ್ತ ಜೈ ಗುರುದೇವ ದತ್ತ ಚಪ್ಪಣ್ ಸರ್ ಜೈ ಗುರುದೇವ ದತ್ತ